ಹಿಂಗೆ ತಿರುಗಬೇಕು ದೇವಸ್ಥಾನ. ನೀವು ಹೀಗೆ ನಿಲ್ಬೇಕು, ಈಚೆ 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 ಅಲ್ಲ, ತಿರುಗಿ ನಿಲ್ಬೇಕು.
ಇಲ್ಲಿ
ಅಲ್ಲ, ಹೌದು.
ನಮ್ಮ ಮಂಚಿ ಕೊಳ್ನಾಡ ದೇವಸ್ಥಾನದ ಮೊದಲಿಗೆ ಅವರಿಗೆ ನಮಸ್ಕಾರ ಮಾಡಿಕೊಂಡು, ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ರಚನೆಯಾಗಿ ಹೊಸದಾಗಿ ಆಗಿ ನಮ್ಮ ನಾರಾಯಣ ಭಟ್ರು ಕೈಯೂರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಚಾರ್ಜು ಕೊಡಲಿಕ್ಕೆ ಇನ್ನೂ ಇದೆ. ಇವತ್ತು ಒಳ್ಳೆಯ ದಿನ, ಶುಕ್ರವಾರದ ದಿನ ಅಂತೇಳಿ ಒಂದು ಸಾಂಕೇತಿಕವಾಗಿ ಅವರಿಗೆ ಕೀ ಒಂದು ಅವರಿಗೆ ಕೊಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಧಾರ್ಮಿಕ ಇಲಾಖೆಯಿಂದ ಕೂಡ ಅವರಿಗೆ ಚಾರ್ಜ್ ಕೊಡಲಿಕ್ಕೆ ಆದೇಶ ಬಂದ ಪ್ರಕಾರ ಇವತ್ತು ಸಾಂಕೇತಿಕವಾಗಿ ಅವರಿಗೆ ಕೊಡ್ತಾ ಇದ್ದೇವೆ. ಈಗ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಇದನ್ನು ಕೀ ತಗೊಂಡು ಬನ್ನಿ ಬನ್ನಿ ಕೀ ತಗೊಂಡು ದೇ ಸ್ಥಾನವನ್ನು ಇನ್ನೂ ಒಳ್ಳೆಯ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ತಮ್ಮ ಅವಧಿಯಲ್ಲಿ ಒಳ್ಳೆಯದಾಗಲಿ ಅಂತೇಳಿ ನಾನು ಬಯಸುತ್ತಾ ಇದನ್ನು ಕೀಯನ್ನು ಕೊಡ್ತೀನಿ.
ಹಾಗೆ ಒಂದು ಹಿರಿಯರು ಹೇಳುವ
ನಿಮ್ಮ ಆರೈಕೆ ಮತ್ತು ಆಶೀರ್ವಾದ ನಮಗೆ ಬೇಕು, ದೇವರ ಆಶೀರ್ವಾದ ನಮಗೆ ಬೇಕು. ಈ ಗ್ರಾಮದಲ್ಲಿ ಕೆಲಸ ಮಾಡ್ತಂಗೆ ನನ್ನ ಈ ಗ್ರಾಮದ ಇರತಂಗೆ ನನ್ನ ಗ್ರಾಮನೇ ಇದುವ.
ದೇವರು ಖಂಡಿತ ನಮಸ್ಕಾರ.
ಹಾಗೆ ದೇವರ ಆಶೀರ್ವಾದ ನಮಗೆ ಬೇಕಾಗತ್ತೆ, ಹಾಗೆ ತಮ್ಮ ಪರ ಅನುಗ್ರಹ ಬೇಕಾಗತ್ತೆ. ನೀವು ಎನಿ ಟೈಮ್ ಏನೇ ಒಂದು ಸಹಕಾರ ಕೇಳಿದ್ರೆ ನಾವು ರೆಡಿ, ನಮ್ಮಿಂದ ಏನಾಗಬೇಕು ಅದನ್ನ ಸಹಕಾರ ಕೊಡಲಿಕ್ಕೆ ರೆಡಿ ಇದ್ದೇವೆ. ಮತ್ತು ಮೇಲಾಗಿ ಇನ್ನೊಂದು ಈಗ ಭಟ್ರು ಇದ್ದಾರೆ, ಅವರಿಗೂ ಕೂಡ ಸ್ವಲ್ಪ ಕಳೆದ ಸಮಯದೆಲ್ಲ ಅಮೌಂಟ್ ಎಲ್ಲ ಬಾಕಿ ಇದೆ. ಈ ನೆಕ್ಸ್ಟ್ ದಿನಗಳಲ್ಲಿ ಈಗ ನಮ್ಮ ಡಿ ಸಿ ಕೂಡ ಬದಲಾವಣೆ ಆಗ್ತಾ ಇದೆ.
ಹೌದು,
ಅದನ್ನು ಸ್ವಲ್ಪ ಸೆಟ್ಟಿಂಗ್ ಆದ ನಂತರ ಈ ಬಿಲ್ಡಿಂಗಿನ ಏನಿದೆ ಏನಿದೆ ಎಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿ ಸಹಕಾರ ನಾವು ನಾವು ಮಾಡುವ.
ಮಾಡಿ ಅದು
ಆಯ್ತು ಸರಿ.
ಒಂದು ಒಳ್ಳೆಯ ಮಾತಿದೆ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ. ಅಂದರೆ ಮನುಷ್ಯನಿಗೆ ಯಾವುದಕ್ಕೊಂದು ಯೋಗ ಋಣ ಅಂತ ಬೇಕು. ಈಗ ನೀವು ಶಿವಮೊಗ್ಗದವರು ಇಲ್ಲಿ ಬಂದು ವಿ ಎ ಆಗಿ ಈ ದೇವಸ್ಥಾನದ ಆಡಳಿತವನ್ನು ಒಂದಷ್ಟು ಸಮಯ ನಡೆಸಲಿಕ್ಕೆ ನಿಮಗೆ ಆ ಭಾಗ್ಯ ಬಂದಿರುವುದು ಅದು ನಿಮ್ಮ ಯೋಗ. ಹಾಗಾಗಿ ಇಷ್ಟು ಸಮಯ ನೀವು ಪ್ರಾಮಾಣಿಕವಾಗಿ ನಿಮ್ಮ ವ್ಯಕ್ತಿತ್ವದ ನೆಲೆಯಲ್ಲಿ ಈ ಕ್ಷೇತ್ರಕ್ಕೋಸ್ಕರ ನೀವು ದುಡಿದಿದ್ದೀರಿ, ಶ್ರಮವಹಿಸಿದ್ದೀರಿ. ಈಗ ಮೊನ್ನೆ ಜಾತ್ರೋತ್ಸವ ಆಗುವಾಗಲೂ ನೀವಿಬ್ಬರೂ ನಮಗೆ ಒಂದು ಪರಿಪೂರ್ಣವಾದ ಸಹಕಾರವನ್ನು ಕೊಟ್ಟಿದ್ದೀರಿ ಅಂತ. ಈ ಸಹಕಾರ ಅಂತ ಹೇಳೋದಕ್ಕೆ ಅನೇಕ ಅರ್ಥ ಇದೆ. ಒಂದು ಹತ್ತು ಲಕ್ಷ ರೂಪಾಯಿ ಕೊಡೋದು ಸಹಕಾರ, ಒಟ್ಟಿಗೆ ಇದ್ದು ಕೆಲಸ ಮಾಡೋದು ಸಹಕಾರ. ಎಲ್ಲಕ್ಕಿಂತ ದೊಡ್ಡ ಸಹಕಾರ ಯಾವುದಂದರೆ ಶ್ರೇಷ್ಠವಾದ ದಾನ ಅಂತ ಹೇಳ್ತಾರೆ, ಅದು ಸಮಾಧಾನ. ಸಮಾಧಾನ, ಅನ್ನದಾನ, ವಸ್ತ್ರದಾನ ಅದೆಲ್ಲ ಇದೆ, ಆದರೆ ಸಮಾಧಾನ ಅನ್ನುವಂಥದ್ದು ಶ್ರೇಷ್ಠವಾದ ದಾನ ಅಂತ ಹಿರಿಯರು ಹೇಳಿದ ಮಾತು. ನೀವು ಆ ರೀತಿಯಲ್ಲಿದ್ದು ಒಂದು ಒಳ್ಳೆಯ ಪ್ರೋತ್ಸಾಹದ ಮಾತುಗಳೊಂದಿಗೆ ನಮಗೆ ಸಹಕಾರ ಮಾಡಿದ್ದೀರಿ. ಹಾಗೆ ನಿಮ್ಮೆಲ್ಲರ ಹಾರೈಕೆಯೊಂದಿಗೆ ನಾನು ಹೇಳುವುದಿಷ್ಟೇ, ನಾವು ಯಾವುದೇ ವೈಯಕ್ತಿಕವಾದ ಸ್ವಾರ್ಥಕ್ಕೋ ಸ್ಥಾನ ಮಾನಕ್ಕೋಸ್ಕರ ನಾವು ಕೆಲಸ ಮಾಡಿದ್ದಿಲ್ಲ ಇಷ್ಟರವರೆಗೆ. ಆ ರೀತಿಯಲ್ಲಿ ನೋಡ್ತಿದ್ದರೆ ನಾನು ಇವತ್ತೊಂದು M P M L A ಆಗಿ ಇರುವಂಥ ಸ್ಥಿತಿ ನಮಗೆ ದೇವರು ಕೊಡಬೇಕಿತ್ತು. ಆದರೆ ನಾನು ಅದು ಯಾವುದಕ್ಕೂ ಬಯಸಿದ ಅಲ್ಲ. ಈ ಕ್ಷೇತ್ರದಲ್ಲಿ ಏನು ಅಂತ ಹೇಳಿದರೆ, ಇದು ನಾವು ಹುಟ್ಟಿದ ಊರು, ಇಲ್ಲಿ ಈ ಕ್ಷೇತ್ರದ ಕಾರ್ಯ ಕಲಾಪ, ದೇವರ ಸೇವೆ ಯಾವುದು ಯಾವುದು ಕಾನೂನು ರೀತಿಯ ಮತ್ತು ಒಂದು ಧರ್ಮದ ರೀತಿಯ ಸರಿಯಾಗಿರಬೇಕು, ಅದು ಆಗಬೇಕು. ಇದು ನನ್ನ ಇಂಟೆನ್ಷನ್, ನಮ್ಮ ನನ್ನ ಉದ್ದೇಶ, ನನ್ನದು ಮತ್ತು ನಮ್ಮ ಬಳಗದ್ದು, ನಮ್ಮ ಟೀಮಿದ್ದು. ಹಾಗಾಗಿ ದೇವರು ಆ ಬಗ್ಗೆ ಪೂರ್ಣವಾದ ಅನುಗ್ರಹ ಆಶೀರ್ವಾದವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ನಿಮಗೆ ಕೂಡ ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಆಮೇಲೆ ಕೊನೆಯದಾಗಿ ಒಂದು ನಾನು ಸಲಹೆ ಏನಂದರೆ, ಸಲಹೆ ಕೊಡೋದು ದೊಡ್ಡ ವ್ಯಕ್ತಿ ನಾನಲ್ಲ, ಆದರೂ ಕೂಡ ಇಲ್ಲಿ ನಾನು ನೋಡೋದು ನೋಡಿದ ಹಾಗೆ ಕೆಲವೊಂದು ಕೆಲವು ವ್ಯಕ್ತಿಗಳಲ್ಲಿ ಅಸಮಾಧಾನಗಳು ಇದ್ದಾವೆ.
ಅಲ್ಲ, ಅಭಿಪ್ರಾಯ
ಗ್ರಾಮ ಅಂದಮೇಲೆ ಒಣಗೆರೆ ಇದ್ದಿದ್ದೆ.
ಇರೋದೇ.
ಒಂದು ಹಳ್ಳಿ ಅಂದಮೇಲೆ ಅದರಲ್ಲಿ ನೂರಾರು ಟೈಪ್ ಜನ ಇರ್ತಾರೆ, ನೂರಾರು ಸಲ ಇದು ಮೆಂಟಾಲಿಟಿ ಇರುತ್ತೆ, ಬೇರೆ ಬೇರೆ ಅವರ ಮನಸ್ಥಿತಿ ಕೂಡ ಇರುತ್ತೆ. ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಯಾವುದೇ ಅಸಮಾಧಾನ ಬಂದರೂ ಕೂಡ ಅದನ್ನು ಕೂತು ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಶ್ರೀ ಶ್ರೀ ಕ್ಷೇತ್ರವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಿ ಅಂತ ನಾವು ಹಾರೈಕೆ.
ಹ್ಞೂ ಹೌದು ಹೌದು ಸರಿ. ಅಲ್ಲ, ಆ ಅದರ ಬಗ್ಗೆ ನೀವು ಹೇಳಿದ್ದಕ್ಕೆ ನಾನು ಹೇಳೋದು ಆ ಮಾತಿಗಲ್ಲ, ಅದು ಏನು ಅಂತ ಹೇಳಿದರೆ, ನಾನು ಈ ಜಾಗದಲ್ಲಿ ನಿಂತು ಹೇಳ್ತೇನೆ, ಈ ಜಾಗದಲ್ಲಿ ನಿಂತು ಹೇಳ್ತೇನೆ, ನನಗೆ ಸ್ವಲ್ಪ ಇದು ಬೇಕು, ಧೀಶಕ್ತಿ ಬೇಕು. ನಾವು ಈ ಕ್ಷೇತ್ರಕ್ಕೆ ಬಂದು ಹದಿನೇಳನೇ ಇಸವಿಯಿಂದ ಪ್ರಾಮಾಣಿಕವಾದ ಸೇವೆಯನ್ನು ಮಾಡಿದ್ದೇವೆ ಹೊರತು ಇಲ್ಲಿ ಯಾವುದೇ ತಂತ್ರ ಕುತಂತ್ರಗಳನ್ನು ನಾವು ಮಾಡಲಿಲ್ಲ. ಇದನ್ನು ನಾನು ಈ ಕ್ಷೇತ್ರದಲ್ಲಿ ನಿಂತು ಹೇಳ್ತೇನೆ, ಜಾಗದಲ್ಲಿ ನಿಂತು. ಉಳಿದವರು ಮಾಡ್ತಾ ಇರುವುದಕ್ಕೆ ನಾವೇನು ಮಾಡಲಿಕ್ಕೆ ಆಗುವುದಿಲ್ಲ. ಹಾಗೆ ಅಂತೇಳಿ ಅವರೊಂದಿಗೆ ಮಾತುಕತೆ ಅಥವಾ ಅವರು ಮುಂದಕ್ಕೆ ಸರಿಯಾಗೋದಿದ್ದರೆ ನಮ್ಮದೇನು ಆಕ್ಷೇಪ ಇಲ್ಲ. ಈಗ ಯಾರನ್ನು ನಾವು ಹೀಗೆ ಇರಬೇಕು ನಾವು ಹೇಳಿದಾಗ ಪ್ರಶ್ನೆ ಇಲ್ಲ, ನಾವು ಹೇಳಿದಾಗ ಇರುವುದೇ ಬೇಡ. ದೇವಸ್ಥಾನದಲ್ಲಿ ಹೇಗಿರಬೇಕು, ಭಕ್ತರಾಗಿ ಹೇಗೆ, ಒಂದು ಸೇವೆ ಮಾಡುವವರಾಗಿ ಹೇಗೆ, ಒಬ್ಬರು ಅಧ್ಯಕ್ಷರಾಗಿ ಹೇಗೆ, ಸದಸ್ಯರಾಗಿ ಹೇಗೆ, ಅವರವರ ಸ್ಥಾನದ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡಿರಬೇಕು. ಈಗ ದೇವಸ್ಥಾನದೊಳಗೆ ಒಂದು ಆಡಳಿತ ಸಮಿತಿ ಇದೆ, ಆಡಳಿತ ಸಮಿತಿಯನ್ನು don't care ಮಾಡಿ ವ್ಯವಹರಿಸುವುದು ಅದೆಷ್ಟು ಸರಿ? ಆಗ ನಾವು ಅದಕ್ಕೆ ಏನಾದರೂ ಕ್ರಮ ತಗೊಳ್ಳೇಬೇಕು. ಅದರ ಬದಲು ಒಂದು ಗೌರವಯುತವಾಗಿ ಒಂದು ಒಂದು ಮಾತುಂಟು ನಮ್ಮ ಹಳ್ಳಿಯೊಳಗೆ, ಒಂದು ಪ್ರಾಯಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ತಾರೆ, ಇನ್ನೊಂದು ಅನುಭವಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ತಾರೆ, ಊರಿನವರು ಅಂತ ಹೇಳುವಂಥ ಒಂದು ಬೆಲೆ ಕೊಡಬೇಕು ಅಂತ ಹೇಳ್ತಾರೆ. ಇಲ್ಲದ ಅಪಪ್ರಚಾರ ಬೇಡದ್ದು ಮಾತಾಡಿಕೊಂಡು ಅದನ್ನೆಲ್ಲ ನಾವು ಖಂಡಿತ ಸಹಿಸಿರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ತೇವೆ. ಅದು ಕೆಲವರಿಗೆ ಆಗ್ಬೋದು, ಆಗದೇ ಇರ್ಬೋದು. ನಿಮಗೆ ಉದಾಹರಣೆ, ಮೊನ್ನೆ ಒಂದು ನಡೆದ ಇನ್ಸಿಡೆಂಟ್ ಹೇಳ್ತೇನೆ. ಮೊನ್ನೆ ಈಗ ಬಾಳೆಗೊನೆ ಇಟ್ಟಿದೆ, ಐದಾರು ದಿನ ಆದವರೆಗೂ ನಾವು ಅದನ್ನು ತೆಗಿಲಿಲ್ಲ. ಆ ಹಣ್ಣು ನೀವು ನೋಡಿದಿರಲ್ಲ, ಹಾಗೆ ಮತ್ತೆ ಕೊನೆಗೆ ಅದು ಉದುರ್ಲಿಕ್ಕೆ ಶುರು ಆಯಿತು.
ಹೌದು, ಬಾಳೆಹಣ್ಣು ತಿಂದಿವಲ್ಲ.
ಹಾಗೆ ಕೊನೆಗೆ ಅದನ್ನು ಇಲ್ಲಿ ಅವನಿಗೆ ಮಾತಾಡಿ ನಾವೆಲ್ಲರೂ ಸೇರಿ ಮೂರು ನಾಲ್ಕು ಜನ, ಒಬ್ಬರಿಬ್ಬರಲ್ಲ, ಅದರಿಂದ ಒಂದಷ್ಟು ಹಣ ಬಂದಿದೆ. ನಲವತ್ತ ಮೂರು ಕೆ ಜಿಯನ್ನು ಗೊನೆ ಆಗಿದೆ. ಮರುದಿವಸಗಳು ಇವ್ರ ಹತ್ರ ಹೇಳೋದು, ಇಲ್ಲಿಯವರು ಹೇಳೋದು, ಹೆಸರೆಲ್ಲ ಬೇಡ, ಅದು ಹರಕೆ ಬಂದ ಗೊನೆಯನ್ನು ಕೂಡ ತಗೊಂಡು ಹೋದ್ರು ಅಂತ. ಹೊರಗೆ ಪ್ರಚಾರ ಹೇಗಾಗೋದು ಅಂತ ಹೇಳಿದೆ, ಪರಕ್ಕೆ ಬತ್ತಿನ ಕೈಯೆಲ್ಲ ಕೊಂಡೋದು ಮಾರುದು ತಿಂದೇರು ಕಾಸು ಮಲ್ತೇರು ಅಂತ. ಇದು ಆಗಬಾರ್ದು. ಹರಕೆ ದೇವಸ್ಥಾನಕ್ಕೆ ಏನು ಬರ್ತದೆ ಅದೆಲ್ಲವೂ ಹರಕೆ. ಈಗ ಅಷ್ಟು ಗೊನೆಗಳು ಬಂದಿದೆ, ಅದು ಹರಕೆದ್ದೇ ಗೊನೆ. ಅಕ್ಕಿ ಬಂದಿದೆ, ಹರಕೆ ಅದು, ಅದರಲ್ಲಿ ಸ್ಪೆಷಲ್ ಇಲ್ಲ. ಒಂದು ವೇಳೆ ಅದರಲ್ಲಿ ಏನಾದರೂ ಸಂಶಯ ಇದ್ದರೆ ಯಾರು ಸಂಬಂಧಪಟ್ಟವರ ಹತ್ರ ಮಾತಾಡಬೇಕು. ಹೋಟೆಲ್ನ ಬದಿಯಲ್ಲಿ ಕೂತ್ಕೊಂಡು, ಅಂಗಡಿ ಬದಿಯಲ್ಲಿ ಕೂತ್ಕೊಂಡು ಮಾತಾಡಿದರೆ ಅದಕ್ಕೆ ನ್ಯಾಯ ಸಿಗುವುದಿಲ್ಲ. ಒಂದು ವೇಳೆ ಈಗ ನಮ್ಮ ಕಡೆಯಿಂದ ಒಂದು ತಪ್ಪಿದೆ, ನಾವು ಅದನ್ನು ಮನಸ್ಸು ಒಪ್ಪಿಕೊಳ್ತೇವೆ. ಯಾಕಂದರೆ ನಮಗೇನು ಸ್ವಾರ್ಥ ಇಲ್ಲ, ದೇವರಿಗೋಸ್ಕರ ಮಾಡೋದು ಅಷ್ಟೇ.
ಭಗವಂತ ನಾವೆಲ್ಲ ತುಂಬ ಗಟ್ಟಿ ಅಂತ ಹೇಳಿದರು.
ಶುಭವಾಗಲಿ, ಒಳ್ಳೆಯದಾಗಲಿ ದೇವರು.
ಇದು ಕೀ ಹಂಗಾರೆ ನಮ್ಮ ಇಟ್ಬಿಟ್ಟು ನಮ್ಮ ಹತ್ರ ಇದೆ, ನೀವು ನಾಡಿದ್ದು ಇದು
ಇದು ಯಾವುದು ಕೀ? ಹಾಂ, ಅದು ಅದು ನಾಳೆ. ಇದು ಆಫೀಸಿದ್ದು ಉಂಟಲ್ಲ ಇದು ಆಫೀಸಿದ್ದು.
ಹಾಂ ಹಾಂ ಆಫೀಸಿದ್ದು ಇದೆ, ಇದೆಲ್ಲ
ಹಾಂ, ಬೇರೆ ಅದರ ಒಳಗಿನ ಕೀ ಎಲ್ಲ ಇದರಲ್ಲಿ ಕಪಾಟಿದೆ.
ಎಲ್ಲ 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 ಇದೆ. ಈಗ ಅದೇ
ನಾನು ಒಮ್ಮೆ ಅದನ್ನು ಓಪನ್ ಮಾಡ್ತೇನೆ ನಿಮ್ಮ ಇದು.
ಆಯ್ತು.
ಹೌದು, ತೀರ್ಮಾನ.
Bye.